bengaluru ಲ್ಲಿ ಹೊಸ ವರ್ಷಾಚರಣೆಗೆ B B M P ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ. ಜನ ಹೊಸ ವರ್ಷ ಆಚರಿಸಬೇಕಾದ್ರೆ ಜಾಗ ಗುರುತು ಮಾಡಿದ್ದಾರೆ B B M P ಅವರು. ಇಂತಿಂಥ ಜಾಗ ಇಲ್ಲಿ ನೀವು ಆಚರಣೆ ಮಾಡಿ ಅಂತೇಳಿ ಅಂದರೆ ಆ ಜಾಗಕ್ಕೆ ಸಂಬಂಧಪಟ್ಟಂತೆ ಒಂದು ಭದ್ರತೆಯನ್ನು ಕಲ್ಪಿಸಿರ್ತಾರೆ ಅವರು. ಹಾಗಾಗಿ ಅವ್ರಿಗೊಂದು ಆ ಭದ್ರತೆ ಎನ್ಶೂರ್ ಮಾಡ್ಕೊಂಡಿರ್ತಾರೆ. ಅಲ್ಲಿ ಸಿ ಸಿ ಟಿ ವಿ ಇಟ್ಟಿರ್ತಾರೋ, ಪೊಲೀಸ್ ಸಿಬ್ಬಂದಿ ಇಟ್ಟಿರ್ತಾರೋ, ಅಹಿತಕರ ಘಟನೆಗಳು ಆಗದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಿರ್ತಾರೋ ಅಂಥಂಥ ಒಂದು ಜಾಗವನ್ನು ಇದೀಗ ಗುರುತಿಸ್ಕೊಂಡಿದ್ದಾರೆ. ಅಲ್ಲಿ ಹೊಸ ವರ್ಷ ಯಾವ್ಯಾವ ಜಾಗದಲ್ಲಿ ಜನ ಮಾಡ್ತಾ ಇದ್ದಾರೆ ಅಂಥೇಳಿ ಗುರುತು ಮಾಡ್ಕೊಂಡಿದ್ದಾರೆ B B M P ಅವರು. B B M P ಕಡೆಯಿಂದ ಲೈಟಿಂಗ್, ಕಸ ವಿಲೇವಾರಿ ವ್ಯವಸ್ಥೆಯನ್ನು ಕೂಡ ಮಾಡಲಾಗುತ್ತೆ. ಹೊಸ ವರ್ಷ ಅಂದರೆ ಗೊತ್ತಲ್ಲ, ಯಾರೋ ಪಟಾಕಿ ಹೊಡಿತಾರೆ, ಹೊಡೆಯೋ ಪಟಾಕಿನ ನೀವು ಹಚ್ಚಬಾರ್ದು ಅಂತೇಳಿ ಆಲ್ರೆಡಿ ಪೊಲೀಸರು ಹೇಳಿ ಆಗಿದೆ. ಮಾಡ್ತಾರೆ ಕೆಲವರು, ಮಾಡಬಹುದು. ಲೈಟಿಂಗ್ ವ್ಯವಸ್ಥೆ ಇರುತ್ತೆ, ಕಸ ವಿಲೇವಾರಿ, ಅಲ್ಲಿಂದ ಕಸ ಬಿದ್ದರೆ ಅದನ್ನು ತೆಗೆಯುವಂಥ ವ್ಯವಸ್ಥೆಯನ್ನು, ಏನಾದರೂ ಅವಘಡಗಳಾದರೆ ಫಸ್ಟ್ ಏಡ್ ವ್ಯವಸ್ಥೆ ಮಾಡಿ, ಆಯ್ತಪ್ಪ ಯಾರೋ ಬಂದರು, ಏನೋ ಏಟ್ ಮಾಡಿಕೊಂಡ್ರು, ಯಾರೋ ಬಿದ್ದುಬಿಟ್ರು, ಯಾರೋ ಹೊಡೆದ್ರು, ಒಂದು ಫಸ್ಟ್ ಏಡ್ ವ್ಯವಸ್ಥೆಯನ್ನು, ಪ್ರಥಮ ಚಿಕಿತ್ಸೆ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಸಾರ್ವಜನಿಕ ಸ್ಥಳಗಳಲ್ಲಿ ಆಚರಣೆಗೆ ಅನುಮತಿಯನ್ನು ಪಡ್ಕೊಳ್ಬೇಕಾಗತ್ತೆ. B B M P police ಇಲಾಖೆಗೆ ಸಂಪೂರ್ಣ ಇದ್ರ ಬಗ್ಗೆ, ಅಂದರೆ ನಿಮ್ಮ ಆಚರಣೆಗೆ ನಾವು ಸಂಪೂರ್ಣ ಸಪೋರ್ಟ್ ಮಾಡ್ತಾ ಇದ್ದೀವಿ, ಆದರೆ ಅನುಮತಿ ತಗೊಳ್ಳಿ ಅಂತೇಳಿ B B M P ಆಯುಕ್ತ ತುಷಾರ್ ಗಿರಿನಾಥ್ ಹೇಳಿದ್ದಾರೆ.
ನವವರ್ಷ ಆಚರಣೆಗಾಗಿ ಮೂವತ್ತೊಂದನೇ ತಾರೀಕಿಗೆ ಜನರು ಸೇರ್ತಾರೆ. ಅದು ಸುಮಾರು ಜಾಗಗಳನ್ನು ಈಗಾಗಲೇ ಗುರುತು ಮಾಡಲಾಗಿದೆ, ಅಲ್ಲಿ ಸೇರ್ತಕ್ಕಂಥ ವಿಚಾರ ಇರುತ್ತೆ ಮತ್ತು ಬೇರೆ ಕಡೆಗೆ ಏನು ಮಾಡಬೇಕು ಅಂತ ಅದಕ್ಕೆ ವಿಸ್ತೃತವಾಗಿ ನಮ್ಮ ಪೊಲೀಸ್ ಆಯುಕ್ತರು ಗೈಡ್ಲೈನ್ಸು ಇಶ್ಯೂ ಮಾಡ್ತಾರೆ, ರಿಸ್ಟ್ರಿಕ್ಷನು ಹಾಕ್ತಾರೆ. ಆನ್ the movement, vehicle ಮೂವ್ಮೆಂಟಲ್ಲಿ ಇರಬೇಕು, ಜನರು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆಗೆ ಇರಬೇಕು ಇತ್ಯಾದಿ ಇತ್ಯಾದಿ. ಆ ವಿಚಾರದಲ್ಲಿ ನಮಗೆ ಮೂರು ವಿಚಾರಗಳು ಬರುತ್ತವೆ. ನಂಬರ್ ಒನ್, ಲೈಟ್ದು ವ್ಯವಸ್ಥೆ ಸರಿ ಇರಬೇಕು. ನಂಬರ್ ಟೂ, ಕಸ ಇತ್ಯಾದಿಗಾಗಿ, because ರಾತ್ರಿಯಲ್ಲಿ ಸಿಕ್ಕಾಪಟ್ಟೆ ಇದರಾಗಿ ಎಲ್ಲೋ ಕಸ ರೋಡ್ ಮೇಲೆ ಬೀಳ್ತಾ ಇರುತ್ತೆ, ಅದನ್ನು ಸೇರಿಕೊಂಡು ಬೇಗ ಡಿಸ್ಪೋಸ್ ಮಾಡೋದು ವಿಚಾರ. ಮೂರನೇದಾಗಿ.